ಏಪ್ರಿಲ್ ಹದಿನಾಲ್ಕರಂದು ಶಿಡ್ಲಘಟ್ಟ ನಗರದಲ್ಲಿ ಅದ್ಧೂರಿಯಾಗಿ ನಡೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮ ದಿನಾಚರಣೆ ಕಾರ್ಯಕ್ರಮ ಏನಿದೆ, ಅದು ಒಂದು ಶಿಡ್ಲಘಟ್ಟದಲ್ಲಿ ಒಂದು ಇತಿಹಾಸ ನಿರ್ಮಿಸಿದೆ. ಯಾಕಂದರೆ ಇದುವರೆಗೂ ಕೂಡ ಸುಮಾರು ಸ್ವತಂತ್ರ ಬಂದು ಎಪ್ಪತ್ತ ಎಂಟು ವರ್ಷಗಳಾದರೂ ಕೂಡ ಈ ಒಂದು ಇಷ್ಟೊಂದು ಅದ್ಧೂರಿಯಾಗಿ ಶಿಡ್ಲಘಟ್ಟ ಒಂದು ನಗರದಲ್ಲಿ ಅಂಬೇಡ್ಕರ್ ಜಯಂತಿ ನಡೆದಿರೋದು ನಾವಂತೂ ನೋಡಿಲ್ಲ. ನೆಕ್ಸ್ಟು ಏನಾಗ್ತದೆ ಗೊತ್ತಿಲ್ಲ. ಈಗಂತೂ ಸದ್ಯಕ್ಕೆ ನಮ್ಮ ಮಾನ್ಯ ಶಾಸಕರಾಗಿರ್ತಕ್ಕಂಥ ರವೀಣ್ಣವರ ಒಂದು ಅಧ್ಯಕ್ಷತೆಯಲ್ಲಿ, ಅವರ ಮುಖಂಡತ್ವದಲ್ಲಿ ಒಂದು ಅದ್ಧೂರಿ ಅಂಬೇಡ್ಕರ್ ಜಯಂತಿ ನಡೆದಿದ್ದಕ್ಕೆ ನಾವೆಲ್ಲ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ಮುಖಂಡರು, ಸಾರ್ವಜನಿಕರು ಮತ್ತು ಎಲ್ಲ ಪಕ್ಷಗಳ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಒಂದು ಕಾರ್ಯಕ್ರಮ ಯಶಸ್ಸುಗೊಳಿಸಿದ್ದಕ್ಕಾಗಿ ಮಾನ್ಯ ಶಾಸಕರಿಗೆ ಎಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಬಿ ಎನ್ ರವಿಕುಮಾರಣ್ಣವರ ಕಚೇರಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಏನೇನಪ್ಪ ಕಾರಣ ಅಂತಂದರೆ, ಇಷ್ಟೊತ್ತು ನಮ್ಮ ಅಮರ್ತಣ್ಣವರು ಹೇಳಿದ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡಿ ನನಸು ಮಾಡ್ತಾ ಇರ್ತಕ್ಕಂಥ ಬಿ ಎನ್ ರವಿಕುಮಾರಣ್ಣವರಿಗೆ ಮತ್ತು ಅಂಬೇಡ್ಕರ್ ಜಯಂತಿ ಅದ್ಧೂರಿಯಾಗಿ ನಮ್ಮ ರಾಜ್ಯದಲ್ಲಿ ಎಲ್ಲೂ ನಡೆದಿಲ್ಲ, ಎಲ್ಲೂ ನಡೆದಿಲ್ಲ ಅನ್ನೋ ಅಷ್ಟೊಂದು ಸ್ವಂತ ಒಂದು ಖರ್ಚಿನಲ್ಲಿ ಮತ್ತು ಪ್ರತಿ ನಾವು ಸುಮಾರು ಮೂವತ್ತು ವರ್ಷಗಳಿಂದ ಈ ಅಂಬೇಡ್ಕರ್ ಜಯಂತಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಆಯಾ ಶಾಸಕರು ಏನಿರ್ತಾರೆ, ಒಂದು ಸಭೆಯನ್ನು ಮಾಡಿ ಮತ್ತೆ ಕಾರ್ಯಕ್ರಮ ಬರ್ತಾ ಇದ್ರು. ಅಷ್ಟು ಬಿಟ್ಟರೆ ಒಂದು ಸಭ ಸಭೆಗೆ ಬರ್ತಾ ಇರಲ್ಲ, ಮತ್ತು ಕಾರ್ಯಕ್ರಮ ಬರ್ತಾ ಇದ್ರು.
ಸಭೆಗೆ ಬರ್ತಾ ಇಲ್ಲ, ಸಭೆಗೆ ಬರ್ತಾ ಇಲ್ಲ.
ಕಾರ್ಯಕ್ರಮ ಬಂದು ಒಂದು ಅರ್ಧ ಗಂಟೆಯಲ್ಲಿ ಕಾರ್ಯಕ್ರಮ ಮುಗಿಸೋರು ಹೊರಟೋಗ್ತಾ ಇದ್ರು. ಆದರೆ ನಮ್ಮ ಬಿ ಎನ್ ರವಿಕುಮಾರಣ್ಣವರು ಅವರ ಸ್ವಂತ ಮನೆಯ ಹಬ್ಬದ ವಾತಾವರಣದಲ್ಲಿ ಸುಮಾರು ನಮ್ಮನ್ನು ಒಂದು ಹತ್ತು ಬಾರಿ ಸಭೆಯನ್ನು ಕರೆದಿದ್ದಾರೆ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲ ಮುಖಂಡರನ್ನ, ಎಲ್ಲ ಜಾತಿಯ ಮುಖಂಡರನ್ನ ಕರೆದು ಒಂದು ಸುಮಾರು ಹತ್ತು ಬಾರಿ ಒಂದು ಈ ಸ ಯಾವ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ಬಿಟ್ಟು ಅವರ ಒಂದು ಊಹೆಗೆ ತಗ್ಗಂಗೆ ನಮಗೆ ಸಮಾಧಾನ ಆಗ್ತಾ ಆಗೋ ರೀತಿಯಲ್ಲಿ ಇಡೀ ತಾಲೂಕಿನ ಜನತೆ ಅಂಬೇಡ್ಕರ್ ಕನಸೇನಿತ್ತು, ಆ ಭವನ ಆಗಿರ್ಬೋದು ಮತ್ತು ಗುರುಭವನ ಆಗಿರ್ಬೋದು, ಎಲ್ಲ ರೀತಿಯ ಒಂದು ಇದರಲ್ಲಿ ವ್ಯವಸ್ಥಿತವಾಗಿ ದಲಿತ ಸಂಘಟನೆಗಳನ್ನ ಒಗ್ಗೂಡಿಸ್ಕೊಂಡು ತಾರತಮ್ಯ ಇಲ್ಲದೆ ಯಾವ ರೀತಿ ಒಂದು ಕಾರ್ಯಕ್ರಮ ಮಾಡ್ತಂತ ಹಬ್ಬದ ವಾತಾವರಣದಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಹಬ್ಬ ಹಬ್ಬದ ವಾತಾವರಣದ ಕಾರ್ಯಕ್ರಮ ಮಾಡಿ ನಮಗೆ ಒಂದು ಭವ್ಯ ಭವನವನ್ನು ಕಟ್ಕೊಳ್ಳೋದಕ್ಕೆ ಮುಂದಾಗಿರ್ತಕ್ಕಂಥ ನಮ್ಮ ಬಿ ಎನ್ ರವಿಕುಮಾರ್ ಅವರಿಗೆ ನಮ್ಮ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ.
ಉಪವಾಸ ಸತ್ಯಾಗ್ರಹಗಳು ಮತ್ತು ಹೋರಾಟಗಳನ್ನು ಮಾಡಿಕೊಂಡು ಸಾವು ನೋವಿನ ಮಧ್ಯದಲ್ಲಿ ಕೆಲವೊಂದು ಪರಿಸ್ಥಿತಿಗಳನ್ನು ಉಂಟಾಗಿತ್ತು. ಅದಕ್ಕೆ ಹೋರಾಟ ಮಾಡಿ ಜಾಗವನ್ನೇ ಕೊಡದಿದ್ದಂಥ ಹಿಂದಿನ ಅಧಿಕಾರಿಗಳಾಗಲಿ ಕೆಲವೊಂದು ಅಭ್ಯಾಸ ಈ ವರ್ತನೆ ಇಂದ ಹೋರ ಅದನ್ನ ಜಯಿಸಿ ಇವತ್ತು ಅಂಬೇಡ್ಕರ್ ಭವನ ಜಾಗ ಇವತ್ತು ಹೃದಯ ಭಾಗದಲ್ಲಿ, ನಗರದಲ್ಲಿ ಹೃದಯ ಭಾಗದಲ್ಲಿ ಸಿಕ್ಕಿದೆ. ಅದು ನಮಗೆ ತುಂಬಾನೇ ಖುಷಿ. ಮತ್ತು ಶಾಸಕರು ತಮ್ಮ ಮನೆ ಕೆಲಸ ಅಂತೇಳಿ ಸ್ವಂತ ಅವರು ಖರ್ಚಿನಿಂದ ಇವತ್ತು ಅಂಬೇಡ್ಕರ್ ಭವನದ ಅವರು ಹೆಂಗೆ ಮನಸ್ಸು ನಿರ್ಧಾರವಾಗಿ ನಮ್ಮೆಲ್ಲರ ಸಲಹೆಗಳನ್ನು ತಕೊಂಡು, ಹೆಚ್ಚಿನಾಗಿ ಅವರು ನಿರ್ಧಾರ ತಕೊಂಡು ತಾಲೂಕು ಜನತೆಗೆ ಏನು ಮುಟ್ಟಬೇಕು, ಹಳ್ಳಿ ಗಾಡಿನಲ್ಲಿರುವಂಥ ಎಲ್ಲ ಮುಂದಿನ ಪೀಳಿಗೆಗಾಗಿ ಅವರು ಇವತ್ತು ಕಾರ್ಯಕ್ರಮ ಮಾಡಿದ್ದಾರೆ. ತುಂಬಾನೇ ಖುಷಿ ಆಗ್ತದೆ. ಸಿ ಎಂ ಬಂದಾಗ ಹೆಂಗೆ ಕಾರ್ಯಕ್ರಮ ಇರ್ತದೋ ಆ ಥರ ಕಾರ್ಯಕ್ರಮವನ್ನು.
ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತಿಯ ಶಿಡ್ಲಘಟ್ಟ ತಾಲೂಕಿನಲ್ಲಿ ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಬಿ ಎನ್ ರವಿಕುಮಾರನವರ ಅಧ್ಯಕ್ಷತೆಯಲ್ಲಿ ತುಂಬ ಅರ್ಥಪೂರ್ಣವಾಗಿ ಒಂದು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಿದ್ದಾರೆ. ಮತ್ತು ಈ ಎಲ್ಲ ದಲಿತ ಸಂಘಟನೆಗಳ ಕಡೆಯಿಂದ ಇವತ್ತು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಂದಿದ್ವಿ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ ಸಲ್ಲಿಸಿದ್ದೀವಿ. ಮತ್ತು ಈಗ ಏನು ಈ ತಾಲೂಕಿನಲ್ಲಿ ಸುಮಾರು ಜನ ಆ, ಎಲ್ಲ ರಾಜಕಾರಣಿಗಳಾಗ್ಬೋದು, ಅಧಿಕಾರವನ್ನು ಅನುಭವಿಸಿ ಹೋಗಿರುವಂಥವರು ಯಾವತ್ತೂ ಕೂಡ ಅಂಬೇಡ್ಕರ್ ಭವನದ ಬಗ್ಗೆ ಆಗಲಿ, ದಲಿತರ ಬಗ್ಗೆ ಆಗಲಿ, ವಿಧಾನಸಭೆಯ ಸದನದಲ್ಲಿ ವಿಶೇಷವಾಗಿ ಶಿಡ್ಲಘಟ್ಟ ತಾಲೂಕಿನ ದಲಿತ ದ- ಏನು ಅಂಬೇಡ್ಕರ್ ಭವನದ ಬಗ್ಗೆ ತಮ್ಮ ಒಂದು ಆ, ಏನು ಬಿ ಎನ್ ರವಿ, ಸನ್ಮಾನ್ಯ ಶಾಸಕರಾದಂಥ ಬಿ ಎನ್ ರವಿಕುಮಾರ್ ಅಣ್ಣವರು.